ಪಾಂಡವಪುರ ತಾಲೂಕಿನ ಹಿಂದೂ ಧರ್ಮಕ್ಕೆ ಸೇರಿದ ಬಡ ಕುಟುಂಬಸ್ಥರನ್ನೇ ಗುರಿಯಾಗಿಟ್ಟುಕೊಂಡು ಮನ ಪರಿವರ್ತನೆ ಮಾಡಿ ಹಿಂದೂ ಧರ್ಮದಿಂದ ಕ್ರೈಸ್ತ ಧರ್ಮಕ್ಕೆ ಬಲವಂತವಾಗಿ ಮತಾಂತರ ಮಾಡುತ್ತಿರುವ ಪ್ರಕರಣ ಅತಿ ಹೆಚ್ಚಾಗಿ ನಡೆಯುತ್ತಿದ್ದರೂ ಪಾಂಡವಪುರ ಪೊಲೀಸರು ಬಲವಂತ ಮತಾಂತರ ತಡೆಯುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಹಿರೇಮರಳಿ ಗ್ರಾಮದಲ್ಲಿ ಇತ್ತೀಚೆಗೆ ಬಲವಂತ ಮತಾಂತರ ಮಾಡುತ್ತಿದ್ದ ಇಬ್ಬರನ್ನು ಗ್ರಾಮಸ್ಥರು ಹಿಡಿದು ಪೊಲೀಸರಿಗೆ ಒಪ್ಪಿಸಿದರೂ ಪೊಲೀಸರು ಗ್ರಾಮಸ್ಥರ ವಿರುದ್ಧವೇ ಪ್ರತಿದೂರು ದಾಖಲಿಸಿಕೊಂಡಿದ್ದಾರೆ. ಪಾಂಡವಪುರ ಪಟ್ಟಣದ ವಿಸಿ ಕಾಲೋನಿಯಲ್ಲಿ ನಿರಂತರವಾಗಿ ಬಲವಂತ ಮತಾಂತರ ಮಾಡುತ್ತಿರುವ ಬಗ್ಗೆ ಸಾಕ್ಷಿ ಸಹಿತ ಸ್ಥಳೀಯರು ಮಹಿಳೆಯರು ದೂರು ನೀಡಿದ್ದರೂ ಪೊಲೀಸರು ಉದ್ದೇಶಪೂರ್ವಕವಾಗಿ ದೂರು ದಾಖಲಿಸಿಕೊಳ್ಳದೆ ಮತಾಂತರ ಪರವಾಗಿ ಕರ್ತವ್ಯ ನಿರ್ವಹಿಸುತ್ತಿರುವಂತೆ ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಪಾಂಡವಪುರ ಪೊಲೀಸ್ ಇನ್ಸ್ಪೆಕ್ಟರ್ ಶರತ್ ಕುಮಾರ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ಉಮೇಶ್ ವಿರುದ್ಧ ಹಿರೇಮರಳಿ ಗ್ರಾಮಸ್ಥರು ಹಾಗೂ ವಿಸಿ ಕಾಲೋನಿಯ ಮಹಿಳೆಯರು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಬಲವಂತ ಮತಾಂತರ ಮಾಡುತ್ತಿರುವವರ ವಿರುದ್ಧ ಕ್ರಮ ಜರುಗಿಸಬೇಕು, ಜೊತೆಗೆ ಮತಾಂತರ ತಡೆದ ಗ್ರಾಮಸ್ಥರ ಮೇಲೆ ಇಲ್ಲ ಸಲ್ಲದ ದೂರು ದಾಖಲಿಸಿರುವುದನ್ನು ರದ್ದುಗೊಳಿಸಬೇಕು. ಇಲ್ಲದಿದ್ದರೆ ಹಿಂದೂ ಧರ್ಮದವರು ಹಾಗೂ ಹಿರೇಮರಳಿ ಗ್ರಾಮಸ್ಥರು ಪೊಲೀಸರ ವಿರುದ್ಧ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಪೊಲೀಸರ ಮುಂದೆಯೇ ಎಚ್ಚರಿಸಿದ ಪ್ರಸಂಗ ನಡೆಯಿತು.
ನಮ್ಮ ಪುಟ್ಟವರು ಮತ್ತೆ ಆಲಿ ಇವರು ಅಧ್ಯಕ್ಷರಾಗಿದ್ದರು ಪಂಚಾಯತಿನ, ಇಡೀ ದೊಡ್ಡ ಪಂಚಾಯತಿ ಆಳಿದ್ದಂತ ಸುನೀಲ್ ಕುಮಾರ್ ಇವ್ರ ಜೊತೆ ಇದ್ದಂಥ ಪ್ರಮುಖರು ನಿಮಗೆ ಕರ್ಕೊಬಂದು ಕಂಪ್ಲೇಂಟ್ ಕೊಟ್ಟು ಜನಗಳೆಲ್ಲ ಗಲಾಟೆ ಮಾಡೋರೆಲ್ಲ ಅವಾಯ್ಡ್ ಮಾಡಿ, ಹೆಂಗಸರುಗಳನ್ನೆಲ್ಲ ಅವಾಯ್ಡ್ ಮಾಡಿಸಿ ಕನ್ವರ್ಟ್ ಮಾಡೋರನ್ನ ತಗೊಬಂದು ನಿಮ್ಗೆ ಕೊಟ್ಟವ್ರೆ. ಕೊಟ್ಟಂತ ಸಂದರ್ಭದಲ್ಲಿ ನೀವು ಕಂಪ್ಲೇಂಟ್ ತಗೊಂಡು ರಿಜಿಸ್ಟರ್ ಮಾಡಿದ್ರಿ. ಅದು ಏನೋ ಹೊಸ ಮಾತುಕತೆ ಎಲ್ಲ ನಡೀತು, ರಿಜಿಸ್ಟರ್ ಆಯಿತು, ಓಕೆ. ಅದಾದ್ಮೇಲೆ ನೀವು ಮಧ್ಯರಾತ್ರಿಲಿ ಯಾರು ಕಳ್ಳರನ್ನ ಹಿಡ್ಕೊಬಂದು ಕೊಟ್ಟರು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದಿರಿ, ಒಂದು ಭಾಗ. ಇನ್ನೊಂದು ಸರ್, VC ಕಾಲೋನಿದು 20-25 ಜನ ಕನ್ವರ್ಟ್ ಮಾಡ್ತಾರೆ ಅಂತೇಳಿ ರೆಡ್ ಹ್ಯಾಂಡಾಗಿ ಕಂಪ್ಲೇಂಟ್ ತಗೊಂಡ್ಬಂದು ಕೊಟ್ಟವ್ರು. ನಿಮಗೆ ಕೊಟ್ಟಿರೋದಕ್ಕೆ ನೀವು ಅವತ್ತು FIR ಮಾಡೋಕ್ಕಾಗಲಿಲ್ಲ, ಅದೇನೋ ಪ್ರಿಲಿಮಿನರಿ FIR ಮಾಡಿದ್ವಿ ಅಂತಂದ್ರೆ ಇವತ್ತು ಆ ಒಂದು FIR ಅಲ್ಲೂ ನೀವು ಎಂಕ್ವೈರಿ ಮಾಡ್ತೀನಿ ಅಂತಂದ್ರೆ, ಈಗ ನಾನು ನೋಟಿಸ್ ನೋಡಿದೆ, ನೀವು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಅಲ್ಲಿ ಯಾವುದೇ ತಿರುಳಿಲ್ಲ, ಯಾವುದೇ ಕನ್ವರ್ಟ್ ಏನೂ ಇಲ್ಲ ಅಂತೇಳಿ ನೋಡಿ ಅವ್ರಿಗೆ ವಾಪಸ್ ಕೊಟ್ಟಿದ್ದೀರಿ. ಇದು ಬೆದರಿಸೋ ತಂತ್ರ. ಇದು ಕಂಪ್ಲೇಂಟ್ ಕೊಟ್ಟು ಕಳ್ಳನ ಹಿಡ್ಕೊಬಂದು ಕೊಟ್ಟಂತವ್ರಿಗೆ ನೀವು ಕೇಸ್ ಮಾಡ್ತೀರಿ ಅಂದ್ರೆ ಇದು ಎದುರಿಸತಕ್ಕಂಥ ತಂತ್ರ. ಯಾರು ಕನ್ವರ್ಟ್ ಮಾಡ್ತಾವ್ರೆ ಅಂತ ಆ ಸ್ವೀಪರ್ ಕಾಲೋನಿಯಲ್ಲಿ ಕಂಪ್ಲೇಂಟ್ ಕೊಟ್ಟರು ಅವ್ರು ನಾವು ಎದುರಿಸ್ತಕ್ಕಂಥ ತಂತ್ರ ವಾಪಸ್ ಅವ್ರು ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಅಹವಾಲ್ ಇಷ್ಟೇ ಸರ್, ನೀವು ಮಾಡಬೇಕಾದ್ದು ಏನೀಗ ಇವ್ರು 4 ಜನ ಮೇಲೆ ಕೇಸ್ ಮಾಡಿದ್ರಿ, ಬೋಗಸ್ ಕೇಸ್ ಅದು, ಅದನ್ನ ಕೇಸ್ನ ವಾಪಸ್ ನೀವು ತೆಗಿಬೇಕು ಒಂದು. ಅದಾದ್ಮೇಲೆ ಈಗ ಅಮ್ಮ ಇವರೆಲ್ಲ ಬಂದವ್ರೆ, ಯಾರೋ ಇದು VC ಕಾಲೋನಿಯವರು, ಅವ್ರದ್ದು ನೀವು ಕಂಪ್ಲೇಂಟ್ನ ತಗೊಂಡು ಕನ್ವರ್ಟ್ ಮಾಡ್ತಾ ಇರೋದಕ್ಕೆ ಏನ್ ಬೇಕು ನೀವು ಹೇಳಿಕೆ ತಗೊಳ್ಳಿ. ಅವ್ರು ಈಗ ಬರ್ಸ್ಕೊ ಬಂದವ್ರೆ, ನೀವು ರಿಜಿಸ್ಟರ್ ಮಾಡ್ಬೇಕು ಸರ್. ಇಲ್ಲ ಅಂತಂದ್ರೆ ನೀವು ನಮ್ಗೆ ಇನ್ನು 3 ದಿನದೊಳಗೆ ನಮ್ಗೆ ಹೇಳಿ, ನಮ್ಮ ಮೇಲ್ಪಟ್ಟ ಅಧಿಕಾರಿಗಳು ನಮ್ಗೆ ಕಂಪ್ಲೇಂಟ್ ಕೊಡಿಕ್ ಬಂದಂತವ್ರನ್ನೇ ರಿಜಿಸ್ಟರ್ ಮಾಡಿ ಕೇಳೈತೆ ಸರ್ಕಾರ, ಮತ್ತೆ ಯಾರು ಕನ್ವರ್ಟ್ ಮಾಡ್ತಾರೆ ಅವ್ರು ಸಪೋರ್ಟ್ ಮಾಡಿ ಅಂತ ಹೇಳೈತೆ ಸರ್ಕಾರ ಅಂತ ನೀವು ಹೇಳಿದ್ರೆ, VC ಕಾಲೋನಿಯಿಂದ ಕನ್ವರ್ಟ್ ಮಾಡ್ತಾ ಇರ್ತಕ್ಕಂಥ ಜನಗಳ ಜೊತೆ ಪಾದಯಾತ್ರೆ ಹಿರಿಮಳ್ಳಿಲಿ ಇದೇ 4 ಜನ ಯಾರು ಕಂಪ್ಲೇಂಟ್ದಾರರು ಇವತ್ತು ನ್ಯಾಯ ಉಳಿಸಿ ಕೊಡ್ ಬಂದ್ರು ಅವ್ರನ್ನ ಕರ್ಕೊಂಡ್ಬಂದು ಪಾದಯಾತ್ರೆ ಬಂದು ಇಲ್ಲಿ ಕೂತ್ಕೋತೀವಿ ಸರ್. ಮುಂದಿನ ಹೋರಾಟ ನಾವು ಕೈಗೆತ್ಕೋತೀವಿ ಅಂತ ಹೇಳ್ತಾ ನಮ್ಮ ಮಾತು ಇಷ್ಟೇ, ಇನ್ನೇನಿಲ್ಲ. ಇಲ್ಲಿ ಬಂದಿರ್ತಕ್ಕಂಥ ಯಜಮಾನ ಸಮೇತ ನಾವು ಅಹವಾಲು ಕೊಟ್ರೆ ನೀವು ಮಾತಾಡಿ ಸರಿಯಾದಂಥ ಉತ್ತರ ಕೊಟ್ರೆ ಹೊರಡ್ತಾ ಇರ್ತೀವಿ. ಇಲ್ಲ ಮಾಮೂಲಿ ಅದೇ ಅಂತಂದ್ರೆ ನಮ್ಮ ಮುಂದಿನ ನಾವು ಕೂತ್ಕೊಂಡು ಚರ್ಚೆ ಮಾಡ್ತೀವಿ ಸರ್. ಆಮೇಲೆ ಧಿಕ್ಕಾರ ಕೂಗ್ಸಿಲ್ಲ, ನಾವು ಕೂಗ್ತಾ ಇರೋದು ಭಾರತ್ ಮಾತೆಗೆ ಒಂದೇ ಮಾತಾಡಿ.
ಈಗ ಅವತ್ತು ಆ ಒಂದು ಇದನ್ನು ಕೊಟ್ಟು ಕಂಪ್ಲೇಂಟ್ ಕೊಟ್ಟರು, ಅದ್ರ ಮೇಲೆ ನಾವು FIR ಮಾಡೋದು, ಅರೆಸ್ಟ್ ಮಾಡಿ ಅದೇನಾಯ್ತು ಮುಂದೆ ಪ್ರೊಸೆಸ್ ಮಾಡೋದು. ಈಗ ಏನಾಗಿದೆ ಅವತ್ತಿನ ಘಟನೆಯಲ್ಲಿ ತಮಗೂ ಗೊತ್ತದು, ಒಂದು ಕಂಬು ಕಟ್ಟಾಕಿರುವಂಥ ವಿಚಾರದ್ದು ಕೆಲವೊಂದು ವಿಚಾರ ಬಂತು. ಹಾಗಾಗಿ ನಾವು ಅದನ್ನು ಕೇಸ್ ಮಾಡಿರೋದು ನಿಜ, ವಿಚಾರಣೆ ಮಾಡ್ತಾ ಇದ್ದೀವಿ, ತನಿಖೆಯಲ್ಲಿ ಐತೆ. ಅದೇನಾಯ್ತು ಸತ್ಯಾಂಶ ಈಗ ಅವರು ಕೂಡ ನೋಟಿಸ್ ಕೊಟ್ಟಿದ್ದೀವಿ ನಾವು. ನೀವು ಏನಕ್ಕೆ ಬಂದ್ರಿ ಇಲ್ಲಿಗೆ, ಯಾವ ಕಾರಣಕ್ಕೆ ಬಂದ್ರಿ, ಯಾವ ಉದ್ದೇಶ ಐತೆ ನಿಮ್ಮಲ್ಲಿ ಅನ್ನೋದಕ್ಕೆಲ್ಲ ಇನ್ನೂ ಅವ್ರು ಯಾವುದೂ ರಿಪ್ಲೈ ಕೊಟ್ಟಿಲ್ಲ ನಮಗೆ. ಸಾಕ್ಷ್ಯಾಧಾರಗಳಿದ್ರೆ ಅದನ್ನು ಹಾಜರುಪಡಿಸಿ ಅಂತ ಹೇಳಿದ್ರು. ಏನು ಹಾಜರುಪಡಿಸ್ತಾರೆ ಅದನ್ನು ನೋಡ್ಕೊಂಡು ಆ ಒಂದು ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಯಾರಿಗೂ ಅನ್ಯಾಯ ಆಗೋದಿಲ್ಲ. ಅದನ್ನು ನೋಡ್ಕೊಂಡು ನಾನು ತನಿಖೆಯಲ್ಲಿ ಮಾಡಿಕೊಡ್ತೀನಿ. ಇನ್ನು ಇದ್ರದ್ದು ಏನಾಗೈತೆ ಅಂತಂದ್ರೆ VC ಕಾಲೋನಿದು, VC ಕಾಲೋನಿಯಲ್ಲಿ ನಾವೆಲ್ಲ ವಿಚಾರ ಮಾಡಿದಾಗ ಆ ಒಂದು ಕನ್ವರ್ಟ್ ಆಗಿರುವಂಥವ್ರು ಕನ್ವರ್ಟ್ ಆಗಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಆ ಒಂದು ವಿಚಾರಣೆ ಮಾಡಿದ್ದಾರೆ. ನಾವು ಯಾರು ಕನ್ವರ್ಟ್ ಆಗಿಲ್ಲ, ನಾವೆಲ್ಲ ನಮ್ಮ ಹಿಂದೂ ಧರ್ಮದಲ್ಲಿದ್ದೀವಿ, ನಿಮ್ಗೆ ಯಾರೋ ಫಾಲ್ಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ ವಿತ್ ವಿಡಿಯೋ ಸ್ಟೇಟ್ಮೆಂಟ್ ಕೂಡ ಮಾಡಿದ್ವಿ ನಾವು ಅವ್ರನ್ನ. ಹಾಗಾಗಿ ಆ ಥರದವರು ಈಗ ಯಾವುದೇ ಒಂದು ನಮ್ಮ ಒಂದು ಕನ್ವರ್ಷನ್ ಇದರಲ್ಲಿ ಆ್ಯಕ್ಟಲ್ಲಿ ಕರ್ನಾಟಕ ಮತಾಂತರ ನಿಷೇಧದ ತಿದ್ದುಪಡಿ ಆ್ಯಕ್ಟ್ ಏನಿದೆ ಅದರಲ್ಲಿ ಯಾರು ಕನ್ವರ್ಟ್ ಆಗಿರ್ತಾರೆ ಅಥವಾ ಕನ್ವರ್ಟ್ ಮಾಡೋಕ್ಕೆ ಯಾವ ಯಾವ ಮೂಲಕ ಪ್ರಚೋದನೆ ಮಾಡ್ತಾರುವಂಥ ವ್ಯಕ್ತಿ, ಪ್ರಚೋದನೆ ಮಾಡ್ತಾರುವಂಥ ರೀತಿ ಅದೆಲ್ಲ ಇದೆ.
ಆಯ್ತು
ಆ ಒಂದು ಆ್ಯಕ್ಟಲ್ಲಿ ಬಂದರೆ ಮಾತ್ರ ಮಾಡೋಕ್ಕಾಗೋದು ಕೇಸು, ಅದರ್ವೈಸು ಅದನ್ನು ಮಾಡೋಕ್ಕೆ ಬರಲ್ಲ. ಹಾಗಾಗಿ ಅದು ಆ ಥರ ಕಂಡು ಬಂದರೆ ಖಂಡಿತವಾಗ್ಲೂ ಕೇಸ್ ಮಾಡ್ತೀನಿ. ಅದರಲ್ಲಿ ನೋ ಮರ್ಸಿ. ಅದರಿಂದ ನಮಗೇನು ಅದನ್ನು ಹೈಡ್ ಮಾಡೋದಾಗ್ಲಿ ಅಥವಾ ಅವ್ರಿಗೆ ಪ್ರೊಟೆಕ್ಷನ್ ಕೊಡೋದಾಗ್ಲಿ ಯಾವುದೂ ಇಲ್ಲ.
ಈಗ ನೀವು ಸರಿಯಾಗಿ ಹೇಳಿದ್ರಿ, ಕರೆಕ್ಟಾಗಿ ಹೇಳಿದ್ರಿ. ಮೊದಲೊಂದು VC ಕಾಲೋನಿಯವ್ರು ಕೊಟ್ಟಾಗ ಇದು ಲಂಸಮ್ ಆಗೈತೆ ಕಂಪ್ಲೇಂಟು, ಹಿರಿಮರಳಿಯವ್ರು ಕೊಟ್ಟಂಗೆ ಕೊಡಿ, ಕೇಸ್ ರಿಜಿಸ್ಟರ್ ಮಾಡ್ತೀವಿ, ಇದು ಲಂಸಮ್ ಆಗೈತೆ ಅಂತ ಹೇಳಿದ್ವಿ. ಈಗ ಹಿರಿಮರಳಿಯಲ್ಲಿಯೂ 4 ಜನ ಅದು ಪ್ರಮುಖರು ಇವರೇ, ನಾವ್ಯಾರು ಹೋಗೋದಿಲ್ಲ, ಊರೆಲ್ಲನೂ ಮೇಂಟೈನ್ ಮಾಡ್ತಕ್ಕಂಥವ್ರು ಇವರು, ನಮ್ಮ ಹಿರಿಯ ಯಜಮಾನರುಗಳು ಇವ್ರಿಗೆಲ್ಲ ಬಿಟ್ಬಿಟ್ಟವ್ರೆ. ಇಂಥವ್ರ ಮೇಲೆ ಕೇಸ್ ಬುಕ್ ಮಾಡಿದ್ಮೇಲೆ ಇನ್ನೂ ನಾಳೆ ಕನ್ವರ್ಟ್ ಅಲ್ಲ, ಅಲ್ಲಿ ಕಿಡ್ನಿ ಮೊನ್ನೆ ಒಂದು ಘಟನೆ ನಡೀತು ನಮ್ಮ ಇದರಲ್ಲಿ ಕರ್ಕೋಗಿ ಹಳ್ಳಿಲೆಲ್ಲ ಕಿಡ್ನಿ ಕಳ್ತನ ಮಾಡಿ, ಹಂಗಾದ್ರೂ ಇವ್ರು ಯಾರು ಬರೀಕಿಲ್ಲ, ಇವ್ರು 4 ಜನ ಅಂತೂ ಬರೀಕಿಲ್ಲ ಬಿಡಿ, ನಿಮ್ ಸ್ಟೇಷನ್ ಕಡೆ ತಲೆ ಹಾಕಿಲ್ಲ ಈಗ ಹಿಂಗಾಗೋದ್ರೆ ಇವ್ರ ಹಿಂದೆ ಇರೋರು ಬರೀಕಿಲ್ಲ.
ಹಂಗನ್ಬೇಡಿ ಸುಮ್ಮನೆ.
ಒಂದು ಸರ್. ಆಮೇಲೆ ಈ ಅಮ್ಮ ಈಗ ಧೈರ್ಯವಾಗಿ ಹೇಳ್ತದೆ ಇಂತಿಂತವ್ರೆ ಕನ್ವರ್ಟ್ ಮಾಡಿ ಬಂದಿದ್ರು ಅಂತ ಹೇಳ್ತದೆ, ಕಂಪ್ಲೇಂಟ್ ಕೊಡ್ತಾ ಐತೆ. ನೀವು ರಿಜಿಸ್ಟರ್ ಮಾಡಿ ನಿಮ್ ಪ್ರಾಬ್ಲಮ್ ಏನು ಹೇಳಿ, ಏನ್ ಪ್ರಾಬ್ಲಮ್ ಹೇಳಿ? ಅವ್ರಿಗೆ ರಾಜ ಮರ್ಯಾದೆ ಒಳಗೆ ಕುಡ್ಸ್ಕೊಂಡು ಇವ್ರು ಹೊರಗಡೆ 8:30 ಗಂಟೆ ರಾತ್ರಿ ಅದು. ಸರ್ ನಾನು ಹೇಳ್ತೀನಿ, ಒಳ್ಳೆ ಗೌರವ ಅದು ನಿಮ್ ಕಂಡ್ರ. ನೀವು ಇತಿಹಾಸದಲ್ಲಿ ಪಾಂಡವಪುರದಲ್ಲಿ ಪಕ್ಷಾತೀತವಾಗಿ ಯಾವ ಪಕ್ಷದವರು ನಾನು ಕಂಡಂಗೆ ನೀವುಗಳು ಬಂದ್ಮೇಲೆ ಸ್ಟ್ರೈಕ್ ಮಾಡಿಲ್ಲ, ಗೌರವದಲ್ಲಿ ಚೆನ್ನಾಗಿ ನಡ್ಕೊ ಹೋಯ್ತೈತೆ. ನಾವು ದಯವಿಟ್ಟು ನಾನು ಒಂದು ಮಾತು ಹೇಳ್ತೀನಿ, ಒತ್ತಿ ಒತ್ತಿ ಹೇಳ್ತೀನಿ, ಸಬ್ ಇನ್ಸ್ಪೆಕ್ಟರ್ಗೂ ತಮಗೂ ನಮ್ಗೆ ಹೇಳ್ತೀನಿ, ಯಾರ ಗಮನದಲ್ಲಿ ಬರ್ತೈತೋ ಗೊತ್ತಿಲ್ಲ, ಏನಾಯ್ತೈತೋ ಗೊತ್ತಿಲ್ಲ. ನೀವು ಆ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥವ್ರು ಧರ್ಮ ಉಳ್ಸಿಕ್ ಬಂದವರು, ಅವ್ರು ಗೌರವ ಕೊಡಿ. ಇವತ್ತು ಆ ಅಮ್ಮ ನಿಜವಾಗ್ಲೂ ನಾವೆಲ್ಲ ಸೇರಿ ಹಾರ ಹಾಕ್ಬೇಕು. ಅವಳು ಧರ್ಮ ಉಳ್ಸಿಕ್ ಬಂದವಳೆ. ಇಲ್ಲ ಆ ಅಮ್ಮನ ಕ್ಯಾಸ್ಟಲ್ಲಿ ಯಾರು ತಾನೇ ಸ್ಟೇಷನ್ ಬಂದು ಹೋರಾಡ್ತಾರೆ ಸರ್? ದಯವಿಟ್ಟು ಆ ಅಮ್ಮಂದು ಕಂಪ್ಲೇಂಟ್ ತಗೊಂಡು ರಿಜಿಸ್ಟರ್ ಮಾಡಿ. ಇವು 4 ಜನ ಮೇಲೆ ಕಂಪ್ಲೇಂಟ್ ನೀವು ಏನ್ ಮಾಡ್ತೀರೋ ಗೊತ್ತಿಲ್ಲ ಸರ್. ನೀವು ವಾಪಸ್ ತೆಗಿಬೇಕು. ನೀವು ಏನಾರ ಎಂಕ್ವೈರಿ ಮಾಡ್ಕೊಳ್ಳಿ. ಮಾಡಲ್ಲ ಅಂತಂದ್ರೆ ಇಲ್ಲೇ ಅನೌನ್ಸ್ ಮಾಡ್ತಾ ಇದೀವಪ್ಪ. ನಿಮ್ಗೆ ಹೇಳ್ತಾ ಇದೀವಿ, 3 ದಿನ ಆದ್ಮೇಲೆ ನಾವೇನ್ ತೀರ್ಮಾನಕ್ಕೆ ಅದು ನೀವು ಬದ್ಧ ಆಗ್ಬೇಕು. ಬದ್ಧ ನಾವು ಒಪ್ಗೆನಾ? ಬೋಲೋ ಭಾರತ್ ಮಾತಾ ಕಿ. ಬಾಬಾ ಕೊಡೋ ಕೊಡೋ. ನೀವು ಏನ್ ಮಾಡ್ತೀರಿ ಮಾಡಿ ಸರ್. ಇನ್ನು ಮತ್ತೆ ಮತ್ತೆ ಬರೀ ಸರ್, ನಮಗೆ ಸ್ಟೇಷನ್ ತಗ ಬರೀಕ್ ಇಷ್ಟ ಇಲ್ಲ ಸರ್. ಮತ್ತೆ ಮತ್ತೆ ಬರೋದಿಲ್ಲ. ಯಜಮಾನರುಗಳು ಸರ್, ಅವ್ರು ಯಾವತ್ತೂ ಬರೋಲ್ಲ. ಇದು ಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿನ ಒಬ್ಬರು ಎತ್ತಂಗಡಿ ಮಾಡಿಸ್ತಾ ಇದ್ರೆ ನಾನು HN ಮಂಜುನಾಥೇ ಅಲ್ಲ. ಬಲೋ ಭಾರತ್ ಮಾತಾ ಕಿ. ಒಬ್ಬರು ಬರೋರು ಏನ್ ಮಾಡ್ತಾರೆ?
ಅದ್ಯಾವ ಮಾಡಿದ್ರಲ್ಲ.